ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇಲ್ಲಿ ಕೆಲವೊಂದು ಕಮೆಂಟ್ಸ್ ಬಂದವು, ಕಮೆಂಟ್ಸ್ ಓದ್ತೀನಿ. ಆದ್ರೆ ಕೆಲವೊಬ್ರು ಕೇಳಾಕತ್ತಾರ ನನಗ, ಏನಂದ್ರ ನೀವು ನಾವು ಈ ತರ ವಿಡಿಯೋಸ್ ಮಾಡ್ಬೇಕು, ನೀವು ಯಾವ ತರ ಇದನ್ನ ವಿಡಿಯೋಸ್ ಮಾಡ್ತೀರಾ ಹೇಳ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಇವಾಗ ಕಮೆಂಟ್ಸ್ ಇದೆ, ಅದನ್ನ ಓದ್ ಮುಗಿಸ್ಬಿಡ್ತೀನಿ. ಮೊದಲೇ ಕಮೆಂಟ್ ಬಂದ್ಬಿಟ್ಟು ಆ, ಸೌಮ್ಯ ಹಡ್ಪದ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಹಾಯ್ ಅಕ್ಕ, ನಮ್ದು ಆನಿವರ್ಸರಿ ಇದೆ ಇವತ್ತು, ವಿಶ್ ಮಾಡಿ. ನೇಮ್ ಸೌಮ್ಯ ಮತ್ತೆ ವೀರೇಶ್ ಅಂತ ಕಮೆಂಟ್ ಮಾಡಿದ್ದಾರೆ. ಸೌಮ್ಯ ಅವರೇ, ವೀರೇಶ್ ಅವರೇ, ನಿಮಗೆ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ನಿಮಗೆ. ನೂರ್ ಕಾಲ ಸುಖವಾಗಿ ಹೀಗೆ ಯಾವಾಗ್ಲೂ ನಗ್ನಗ್ತಾ ಖುಷಿಯಾಗಿರಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ನೀವು ಅನ್ಕೊಂಡಿರೋದು ಎಲ್ಲ ಆಗ್ಲಿ, ಯಾವಾಗ್ಲೂ ಖುಷಿಯಾಗಿ ಇರಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಇನ್ನೊಬ್ರು ಪ್ರಿಯಾಂಕಾ ಗಂಟಿಮಠ್ ಅನ್ನೋರು ನನ್ಗೆ ಕಮೆಂಟ್ ಮಾಡಿದ್ದಾರೆ. ಹಾಯ್ ಶಿಲ್ಪ, ನನ್ನ ಹೆಸರು ವೀಣಾ, ನನ್ಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ವೀಣಾ ಅವರೇ, ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ನಿಮಗೆ, ನಿಮ್ಮ ಫ್ಯಾಮಿಲಿ ಒಳಗೆ ಎಲ್ರಿಗೂ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮ್ಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ನೀವು ಅನ್ಕೊಂಡಿರೋದು ಎಲ್ಲ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಶ್ವೇತಾ ಬಿ ಸಾಲಿಮಠ್ ಅನ್ನೋರು ನನಗೆ ಕಮೆಂಟ್ ಮಾಡಿದ್ರು. ಮಂಜು ಭಜಂತ್ರಿ ಅವ್ರಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ರು. ಮಂಜು ಅವರೇ, ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್ ನಿಮಗೂ ಸಹ. ದೇವ್ರು ನಿಮಗೂ ಸಹ ಒಳ್ಳೇದ್ ಮಾಡ್ಲಿ, ನೀವು ಅನ್ಕೊಂಡಿರೋದು ಎಲ್ಲ ಕಾರ್ಯಗಳು ನೆರವೇರ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಬ್ರು ಸರು ಪ್ರಕಾಶ್ ಅನ್ನೋರು, ನಾನು ನಿನ್ನೆ ಅವ್ರ ಹೆಸರು ತಗೊಂಡಿದ್ನೋ ಬಿಟ್ಟಿನೋ ನನಗೆ ನೆನಪಿಲ್ಲ, ಬಟ್ ಇವಾಗ ಹೇಳ್ತಾ ಇದ್ದೀನಿ. ಸರು ಪ್ರಕಾಶ್ ನಾನು ಕಮೆಂಟ್ ಮಾಡಿದ್ರು. ಹಾಯ್, ನನ್ನ ಹೆಸರು ಸರು, ನಂಗೆ ಹಾಯ್ ಹೇಳಿ ಪ್ಲೀಸ್ ಅಂತ ಕಮೆಂಟ್ ಮಾಡಿದ್ರು. ಸರ್ ಅವರೇ, ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮ್ಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ಎಲ್ಲಾನು ಅನ್ಕೊಂಡಿರೋದು ಎಲ್ಲ ಕಾರ್ಯನೂ ನೆರವೇರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಈಗ ಏನಂದ್ರೆ, ನೀವು ನಾವು ಈ ತರ ವಿಡಿಯೋಸ್ ಮಾಡ್ಬೇಕು, ನೀವು ಯಾವ ತರ ವಿಡಿಯೋಸ್ ಮಾಡ್ತೀರಾ ನಮಗೂ ಹೇಳ್ಕೊಡಿ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಮತ್ತೆ ನನ್ ಕಮೆಂಟ್ ಮಾಡಿದ್ರು, ನಾವು ನಿಮ್ಮ ಇಂಟರ್ವ್ಯೂ ನೋಡಿದೀವಿ, ಅದ್ರಲ್ಲಿ ನೀವು ವಿಡಿಯೋಸ್ ಹೇಗ್ ಮಾಡ್ತೀರಾ ಅಂತ ಹೇಳ್ಕೊಡಿ ಅಂತ ಹೇಳಿದ್ದಾರೆ. ನಾನು ಇಂಟರ್ವ್ಯೂ ನೋಡ್ದವ್ರಿಗೆ ಗೊತ್ತಾಗಿರುತ್ತೆ, ಲಾಸ್ಟ್ ಎಂಡ್ವರೆಗೂ ನೋಡ್ದವ್ರಿಗೆ. ಯಾಕಂದ್ರೆ ನಾನು ಅದ್ರಲ್ಲಿ ಹೇಳ್ತೀನಿ, ನಾನು ಯಾವ ತರ ವಿಡಿಯೋಸ್ ಮಾಡ್ತೀನಿ ಅನ್ನೋದು ನಿಮ್ಗೂ ಹೇಳ್ಕೊಡ್ತೀನಿ. ನೀವು ಕಲೀರಿ, ನೀವು ಚಾನಲ್ ಕ್ರಿಯೇಟ್ ಮಾಡಿ, ನೀವು ನೀವು ಸಕ್ಸಸ್ ಆಗಿ ಅಂತ ನಾನು ಅದ್ರಲ್ಲಿ ಹೇಳಿದ್ದೆ. ಇದ್ ಅದು ಟೆಕ್ ವಿಡಿಯೋಸ್ದಲ್ಲಿ ಬರುತ್ತೆ. ನಾನು ಆ ರೀತಿ ವಿಡಿಯೋಸ್ ಮಾಡಿ ಇದ್ರೆಲ್ಲ ಹಾಕಕ್ ಬರುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ, ಅದು ಟೆಕ್ ರಿಲೇಟೆಡ್ ವಿಡಿಯೋಸ್ ಆಗುತ್ತೆ. ಹಾಗಾಗಿ ನಾನು ಆ ವಿಡಿಯೋಸ್ದಲ್ಲೇ ಇನ್ನೊಂದು ಎರಡ್ ಮೂರು ದಿನದಲ್ಲಿ ನಾನು ಯಾವ ತರ ವಿಡಿಯೋಸ್ ಮಾಡ್ತೀನಿ ಅನ್ನೋದು ಅದ್ರಲ್ಲಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಅದ್ರಲ್ಲೇ ಬರುತ್ತೆ, ನೋಡಿ ನೀವು ಕಲೀರಿ.
ಯಾಕಂದ್ರೆ ಗೊತ್ತಿಲ್ಲ ನನಗೆ ಈ ಇದರಲ್ಲಿ ಟೆಕ್ ರಿಲೇಟೆಡ್ ವಿಡಿಯೋಸ್, ಯಾಕಂದ್ರೆ ನಂದು ಕೆಟಗರಿನೇ ಬೇರೆ ಇದೆ. ಸೊ ಅದು ಟೆಕ್ ರಿಲೇಟೆಡ್ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಆ ವಿಡಿಯೋಸ್ನ ಹಾಕ್ಬೇಕು ಬೇಡವಾ ಅಂತ ನನಗೂ ಗೊತ್ತಿಲ್ಲ. ಬಟ್ ನಾನು ಅಲ್ಲಿ ಹೇಳಿದ್ದೀನಿ ಆ ಚಾನಲಲ್ಲಿ. ಸೊ ಅಲ್ಲಿ ಬರುತ್ತೆ ನೋಡಿ, ಇನ್ನೊಂದ್ ಎರಡ್ ಮೂರು ದಿನದಲ್ಲಿ ನೋಡಿ ಕಲೀರಿ. ನಿಮ್ಗೆ ಸ್ವಲ್ಪ ಬೇಸಿಕ್ ನಾಲೆಜ್ ಗೊತ್ತಾದ್ರೂ ನಿಮ್ಗೆ ಬಂದ್ ಬಂದ್ಬಿಡುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಏನಂದ್ರೆ ಹೇಗ್ ಮಾಡ್ಬೇಕಪ್ಪ ಏನು ಅಂತ ಗೊತ್ತಾಗಲ್ಲ. ಬಟ್ ಆದ್ರೆ ಏನಂದ್ರೆ ಬರ್ತಾ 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 ರೂಢಿ ಆಗುತ್ತೆ. ಮತ್ತೆ ಇನ್ನೊಬ್ರು ಪ್ರಪಂಚ ಲೋಕ ಅನ್ನೋರು ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ, ಪ್ಲೀಸ್ ನನ್ ನನ್ನ ಚಾನೆಲ್ ಗ್ರೋ ಆಗ್ಬೇಕು, ನಾ ವ್ಯೂಸೇ ಬರ್ತಾ ಇಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ನಾನು ಹೇಳ್ತೀನಿ ನಿಮ್ಗೆ, ಬೇಜಾರ್ ಆಗಕ್ಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಬೇಜಾರ್ ಆಗಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ನಾವು ಹೊಸದಾಗಿ ಕ್ರಿಯೇಟ್ ಮಾಡಿರ್ತೀವಿ. ಯಾಕಂದ್ರೆ ಸೆಲೆಬ್ರಿಟೀಸ್ಗಾದ್ರೆ ವ್ಯೂಸ್ ಬೇಗ ಬಂದ್ಬಿಡುತ್ತೆ. ನಾವು ಕಾಮನ್ ಮ್ಯಾನ್ ಕಾಮನ್ ಮ್ಯಾನ್ಸ್ ಅಲ್ಲಿ ಆ ಏನಾಗುತ್ತೆ ಅಂದ್ರೆ ಬೇಗ ಏನಂದ್ರೆ ಬೇಗ ನಾವು ಗ್ರೋ ಆಗಲ್ಲ. ಸೊ ಗ್ರೋ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳತ್ತೆ. ಸೊ ವ್ಯೂಸ್ ಬಂದಿಲ್ಲ, ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ. ನಿಮ್ದೇನಂದ್ರೆ ನೀವು ಡೈಲಿ ವಿಡಿಯೋ ಅಪ್ಲೋಡ್ ಮಾಡಿ, ಆಮೇಲೆ ಚೆನ್ನಾಗಿರೋ ಕಂಟೆಂಟ್ ಇರೋ ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಜನರಿಗೆ ಇಷ್ಟ ಆಗುವಂತ ಸ್ಟೋರಿನ ಬಿಡಿ ನೀವು. ಸೊ ಒಂದಲ್ಲ ಒಂದಿನ ರೀಚ್ ಆಗೇ ಆಗುತ್ತೆ. ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನನಗೂ ಹಾಗೆ ಆಗಿದ್ದು, ನನಗೂ ವ್ಯೂಸ್ ಬರ್ತಾ ಇರ್ಲಿಲ್ಲ. ಏನಂದ್ರೆ ನನಗೂ ಬೇಜಾರಾಗೋದು. ಅಫ್ಕೋರ್ಸ್ ಅದು ಆಗುತ್ತೆ, ಯಾಕಂದ್ರೆ ಹೊಸದಾಗಿ ಚಾನೆಲ್ ಕ್ರಿಯೇಟ್ ಮಾಡಿದವ್ರಿಗೆ ಅದು ಗೊತ್ತಾಗುತ್ತೆ. ಆಮೇಲೆ ನಾನು ಜೀರೋ ಇಂದಾನೇ ಸ್ಟಾರ್ಟ್ ಮಾಡಿದ್ದು. ನನಗೂ ಒಂದ್ ಸಬ್ಸ್ಕ್ರೈಬರ್ಸು ಎರಡು ಸಬ್ಸ್ಕ್ರೈಬರ್ಸು ಬಂದಾಗ ಎಷ್ಟು ಖುಷಿ ಆಗ್ತಿತ್ತು ಅಂದ್ರೆ, because ಯಾಕಂದ್ರೆ ಅದು ಚಾನೆಲ್ ಕ್ರಿಯೇಟ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ಅದು ಒಂದೊಂದು ಸಬ್ಸ್ಕ್ರೈಬರ್ಸು ಎಷ್ಟು ಇಂಪಾರ್ಟೆಂಟು, ಅದು ಅದು ಸಬ್ಸ್ಕ್ರೈಬರ್ಸ್ ನೋಡಿದಾಗ ಎಷ್ಟು ನಮಗೆ ಖುಷಿ ಆಗುತ್ತೆ ಅಂತ ಹೇಳಕ್ ಆಗಲ್ಲ. ಹಾಗೆ ನಮ್ಗೆ ಸಡನ್ ಆಗಿ ಯೂಟ್ಯೂಬ್ ಅಲ್ಲಿ ಇದಾಗಲ್ಲ, ನಾವು ವಿಡಿಯೋಸ್ ಬಿಡ್ತಾ ಹೋಗ್ಬೇಕಷ್ಟೇ. ನೀವು ವಿಡಿಯೋಸ್ ಚೆನ್ನಾಗಿರೋ ವಿಡಿಯೋಸು, ಎಲ್ರಿಗೂ ಇಷ್ಟ ಆಗುವಂತ ವಿಡಿಯೋಸು ಬಿಡ್ತಾ ಹೋಗಿ ನೀವು, ಒಂದಲ್ಲ ಒಂದಿನ ಸಕ್ಸಸ್ ಆಗುತ್ತೆ. ಬಟ್ ಹೋಪ್ ಕಳ್ಕೊಬೇಡಿ. ಯಾಕಂದ್ರೆ ನಾನು ನನಗೂ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಅಷ್ಟೇ ಅಲ್ಲ, ಎಲ್ರಿಗೂ ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ವ್ಯೂಸ್ ಬರಲ್ಲ ಹಾಗೆ ಹೀಗೆ ಅಂತ ಆಗುತ್ತೆ. ಬಟ್ ಬರ್ತಾ ಬರ್ತಾ ಅದು ಹಾಗೆ ಆಗುತ್ತೆ. ಹೋಪ್ ಕಳ್ಕೊಬೇಡಿ. ಸೊ ನಿಮ್ಗೆ ಡೌಟ್ ಇತ್ತು ಏನು ಎತ್ತ ಅದ್ರ ಬಗ್ಗೆ ಕೇಳಬೇಕು ಅಂತ, ಸ್ಟಾರ್ಟಿಂಗ್ ಅಲ್ಲೇ ನೀವು ಡಿಮೋಟಿವೇಟ್ ಆಗ್ಬೇಡಿ. ಯಾಕಂದ್ರೆ ಅದು ಆಗುತ್ತೆ, ಬಟ್ ನೀವು ಆಗಕ್ ಹೋಗ್ಬೇಡಿ. ಬಟ್ ಒಂದಲ್ಲ ಒಂದಿನ ಚಾನಲ್ ಗ್ರೋ ಆಗುತ್ತೆ, ಪೇಷನ್ಸ್ ಇರ್ಲಿ, ಸೊ ಆಗುತ್ತೆ. ನಿಮ್ ಡೌಟ್ನ ನಾನು ಕ್ಲಿಯರ್ ಮಾಡಿದ್ದೀನಿ ಅನ್ಸುತ್ತೆ. ಯಾರ್ಯಾರು ಕ್ವಶನ್ ಕೇಳಿದ್ದೀರಾ, ಸೊ ಹೇಗ್ ಮಾಡೋದು, ಮತ್ತೆ ನಂಗೆ ವ್ಯೂಸ್ ಬರ್ತಾ ಇಲ್ಲ, ತುಂಬಾ ಕಷ್ಟಪಟ್ಟು ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ದೀರಾ, ನಾನು ಅದಕ್ಕೆ ಆನ್ಸರ್ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ.
ಯಾರು ಬೇಜಾರಾಗಬೇಡಿ. ಚಾನೆಲ್ ಕ್ರಿಯೇಟ್ ಮಾಡಿರೋರು ಸ್ಟಾರ್ಟಿಂಗ್ ಡೇಸಲ್ಲಿ ಆಗುತ್ತೆ, ಬಟ್ ಯಾರು ಬೇಜಾರಾಗಬೇಡಿ, ಒಂದಲ್ಲ ಒಂದಿನ ಗ್ರೋ ಆಗಿ ಆಗುತ್ತೆ.